ದಕ್ಷಿಣ ಭಾರತದಲ್ಲಿ ಅನೇಕ ನಾಯಕಿಯರು ಸಾಲು ಸಾಲು ಹಿಟ್ ಚಿತ್ರಗಳನ್ನ ನೀಡ್ತಾ ಇದ್ದಾರೆ. RashmikaMandanna, Trisha, ನಿತ್ಯಾ ಮೆನನ್, ಶ್ರೀಲೀಲಾ ಮುಂತಾದ ಅನೇಕ ತಾರೆಯರು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಕ್ರೇಜನ್ನು ಗಳಿಸ್ತಾ ಇದ್ದಾರೆ. RashmikaMandanna ಅವರ ಆನಿಮಲ್, ಪುಷ್ಪ ಟು ಮತ್ತು ಛಾವಾ ಚಿತ್ರಗಳು ಹಿಟ್ಟಾಗಿ ಗೆದ್ದಿದ್ದಾವೆ. ಈ ಮೂರು ಚಿತ್ರಗಳ ಗಳಿಕೆ ಐದುನೂರು ಕೋಟಿ ರೂಪಾಯಿ ದಾಟಿದೆ. ಪುಷ್ಪ ಎರಡು ಚಿತ್ರದ ಗಳಿಕೆ ಸಾವಿರದ ಐದುನೂರು ಕೋಟಿ ರೂಪಾಯಿ ಸಮೀಪಿಸಿದೆ. ಅವರು ಚಿತ್ರಕ್ಕೆ ನಾಲ್ಕು ಕೋಟಿ ರೂಪಾಯಿ ಸಂಭಾವನೆಯನ್ನ ಪಡಿತಾರೆ ಅಂತ ಹೇಳಲಾಗ್ತಾ ಇದೆ. ಎರಡೂ ದಶಕಗಳ ಕಾಲ ಚಿತ್ರರಂಗದಲ್ಲಿ ಸೇವೆಯನ್ನ ಸಲ್ಲಿಸಿದ ತ್ರಿಷಾ ಇನ್ನೂ ಕೂಡ ಬೇಡಿಕೆಯಲ್ಲಿದ್ದಾರೆ. ಅವರು ಪ್ರತಿ ಚಿತ್ರಕ್ಕೆ ಹತ್ತರಿಂದ ಹನ್ನೆರಡು ಕೋಟಿ ರೂಪಾಯಿನ ಪಡೆದುಕೊಳ್ತಾರೆ. ಇನ್ನು ಲೇಡಿ ಸೂಪರ್ ಸ್ಟಾರ್ ಅಂತೆ ಖ್ಯಾತಿಯನ್ನ ಪಡೆದಿರೋ Nayanthara ಅವರಿಗೆ ತಮಿಳುನಾಡಿನಲ್ಲಿ ಅಪಾರ ಅಭಿಮಾನಿಗಳಿದ್ದಾರೆ. ಜವಾನ್ ಚಿತ್ರಕ್ಕಾಗಿ ಹತ್ತು ಕೋಟಿ ರೂಪಾಯಿ ಸಂಭಾವನೆಯನ್ನ ಪಡೆದಿದ್ದಾರೆ. ಅವರು ತಮ್ಮ ವಿವಾಹ ಸಾಕ್ಷ್ಯಚಿತ್ರದ ಹಕ್ಕುಗಳನ್ನ ನೆಟ್ಫ್ಲಿಕ್ಸ್ಗೆ ಮಾರಾಟ ಮಾಡೋ ಮೂಲಕ ಇಪ್ಪತ್ತೈದು ಕೋಟಿ ರೂಪಾಯಿಯನ್ನ ಗಳಿಸಿದ್ದಾರೆ ಅಂತ ವರದಿಯಾಗಿದೆ. ಇನ್ನು ಸಮಂತಾ ರುತ್ ಪ್ರಭು ಪ್ರತಿ ಚಿತ್ರಕ್ಕೆ ಮೂರರಿಂದ ಎಂಟು ಕೋಟಿ ರೂಪಾಯಿ ಸಂಭಾವನೆಯನ್ನ ಪಡಿತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಥಂಡೇಲ್ ಎಂಬ ಸೂಪರ್ ಹಿಟ್ ಚಿತ್ರದ ಮೂಲಕ ಮತ್ತೊಂದು ಹಿಟ್ ಅನ್ನ ಗಳಿಸಿದ ನಾಯಕಿ ಸಾಯಿ ಪಲ್ಲವಿ ಈ ಚಿತ್ರಕ್ಕಾಗಿ ಐದು ಕೋಟಿ ರೂಪಾಯಿ ಸಂಭಾವನೆಯನ್ನ ಪಡೆದಿದ್ದಾರೆ ಅಂತ ವರದಿಯಾಗಿದೆ. ಪ್ರಸ್ತುತ ರಾಮಾಯಣ ಚಿತ್ರದ ಸಂಭಾವನೆ ಇಪ್ಪತ್ತು ಕೋಟಿ ರೂಪಾಯಿ ಪಡೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ.